ಉಡುಪಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್ ಅವರು, ಬ್ರಹ್ಮಾವರ ತಾಲೂಕು ಕುಂಜಾಲುವಿನಲ್ಲಿ ಹಸುವಿನ ರುಂಡ ಪತ್ತೆಯಾದ ಪ್ರಕರಣದ ಕುರಿತು ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಸ್ಥಳೀಯ ಆರು ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರು ಹಿಂದೂಗಳಾದರೂ ಅವರ ಹಿಂದೆ ಮುಸ್ಲಿಂ ಕೈವಾಡದ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ರುಂಡ ಪತ್ತೆ ಪ್ರಕರಣವನ್ನ ನಾವು ಖಂಡಿಸುತ್ತೇವೆ. ಇಸ್ಲಾಮಿಕ್ ಮತೀಯವಾದಿಗಳು ಇದರ ಹಿಂದಿದ್ದಾರೆ. ದೇಶ ವಿರೋಧಿ ಚಟುವಟಿಕೆಗಳಿಗೆ ಹಿಂದೂಗಳನ್ನು ಬಳಸುವ ಹೊಸ ದಾರಿ ಹುಡುಕಿದ್ದಾರೆ. ಇದು ಹೊಸದಾದ ತಂತ್ರಗಾರಿಕೆ. ಸುಹಾಸ್ ಶೆಟ್ಟಿ ಹತ್ಯೆಯಲ್ಲೂ ಇದೇ ರೀತಿ ಮಾಡಲಾಗಿತ್ತು. ನಿಷೇಧಿತ ಪಿಎಫ್ಐ ಸಂಘಟನೆಯವರು ಕಳಸದ ಇಬ್ಬರು ಅಮಾಯಕ ಹಿಂದೂಗಳನ್ನ ಬಳಸಿದ್ರು. ದೇಶದ ಅನೇಕ ಕಡೆ ಈ ರೀತಿ ಘಟನೆ ನಡೆದಿದೆ. ಹಿಂದೂಗಳನ್ನ ಸಿಲುಕಿಸ್ತಾ ಇರೋದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದರು. ಕುಂಜಾಲು ಪ್ರಕರಣದಲ್ಲಿ ಆರು ಹಿಂದೂಗಳ ಬಂಧನವಾಗಿದೆ. ಇದು ಕೇವಲ ಆರು ಜನರ ಕೃತ್ಯ ಅಲ್ಲ, ಇದರ ಹಿಂದೆ ಗೋಮಾಫಿಯಾದ ವ್ಯವಸ್ಥಿತ ದಂಧೆ ಇದೆ. ಹಿಂದೂಗಳ ಭಾವನೆಗೆ ನೋವುಂಟು ಮಾಡುವ ಕೃತ್ಯ ಇದಾಗಿದೆ. ಗಲಭೆ ಸೃಷ್ಟಿ ಮಾಡಲು ಈ ರೀತಿ ಮಾಡಲಾಗಿದೆ ಎಂದಿದ್ದಾರೆ.
ಅದರಲ್ಲೂ ಇವತ್ತು ಬ್ರಹ್ಮಾವರದಲ್ಲಿ ಮೊನ್ನೆ ನಡೆದಂತಹ ಯಾವುದು ಗೋವಿನ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆರು ಜನ ಹಿಂದೂಗಳನ್ನು ಅಲ್ಲಿಯ ಸಮೀಪದ ಸಮೀಪದ ಪರಿಸರದವರನ್ನು ಇವತ್ತು ಬಂಧನ ಮಾಡಿದ್ದಾರೆ. ಹಾಗಾಗಿ ಇದು ಕೇವಲ ಆರು ಜನರು ಮಾಡಿದಂಥ ಕೃತ್ಯ ಅಲ್ಲ ಇದು. ಇದರ ಹಿಂದೆ ಒಂದು ವ್ಯವಸ್ಥಿತವಾದಂತಹ ಗೋಮಾಫಿಯಾದ ದಂಧೆ ಇದೆ. ದುಡ್ಡಿಗೋಸ್ಕರ ಹಿಂದೂಗಳ ಭಾವನೆಗಳಿಗೆ ನೋವುಂಟು ಮಾಡಬೇಕು ಮತ್ತು ಜಿಲ್ಲೆಯಲ್ಲಿ ಗಲಭೆ ಸೃಷ್ಟಿ ಮಾಡಬೇಕೆಂಬ ಕಾರಣಕ್ಕೋಸ್ಕರ ಇಸ್ಲಾಮಿಕ್ ಮತೀಯವಾದಿಗಳು ಅಲ್ಲಿಯ ಸ್ಥಳೀಯರನ್ನು ಬಳಸಿದ್ದಾರೆ ಎಂಬಂತಹ ಒಂದು ಬಲವಾದಂತಹ ಸಂಶಯ ನಮಗೆ ಇವತ್ತು ವ್ಯಕ್ತ ಆಗ್ತಾ ಇದೆ.